ಒಟ್ಟು ಒಂಬತ್ತು ಅಧಿಕಾರಿಗಳು ಸಸ್ಪೆಂಡ್. ಒಂದು ಚಾನಲಲ್ಲಿ ಏಳು ಜನ, ಒಂದು ಚಾನಲಲ್ಲಿ ಐದು ಜನ, ಒಂದು ಚಾನಲಲ್ಲಿ ಒಂಬತ್ತು ಜನ ಸಸ್ಪೆಂಡ್ ಅಂತೆ. ಬಿಂದಾಸ್ ದರ್ಶನ ಅವರಂತೆ. ಇದರಲ್ಲಿ ಜಿ ಪರಮೇಶ್ವರ್ ಒಟ್ಟು ಇಷ್ಟು ಜನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದರ ಒಂದೊಂದು ಚಾನಲ್ ಒಂದೊಂದು ಥರ.
ಮತ್ತು ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಮತ್ತು ಇನ್ನು ಅವ್ರ ಜೊತೆ ಮೂರು ಜನ ಇದ್ದು, ಕೈಯಲ್ಲಿ ಸಿಗರೇಟ್ ಇದ್ದಿದ್ದಕ್ಕೆ, ಆಮೇಲೆ ಒಂದು ಕಾಫಿ ಮಗ್ ಇದ್ದಿದ್ದಕ್ಕೆ, ಅಲ್ಲಿ ಇರೋದಕ್ಕೆ ಎಲ್ಲರೂ ನ್ಯೂಸ್ ಚಾನಲಲ್ಲಿ ಅದೇ ಸುದ್ದಿ, ದೊಡ್ಡ ಹೈಲೈಟ್ ಸುದ್ದಿ ಆಗಿದೆ. ಸಿಗರೇಟ್ ತಂದು ಕೊಟ್ಟವರ ಬಗ್ಗೆ ತನಿಖೆ ಆಗ್ತಿದೆ ಅಂತೆ. ಅಲ್ಲಿ ಯಾರು ಸಿಗರೇಟ್ ತಂದು ಕೊಟ್ಟಿದ್ದಾರೆ ಅವ್ರ ಬಗ್ಗೆ ತನಿಖೆ ಆಗ್ತಾ ಇದೆ ಅಂತೆ. ಅಲ್ಲಿ ಗೃಹ ಮಂತ್ರಿ ಕೂಡ ಬಂದಿದ್ದಾರೆ, ಸಿಗರೇಟ್ ತಂದು ಕೊಟ್ಟವರ ಬಗ್ಗೆ ತನಿಖೆ ಆಗ್ತಿದೆ ಅಂತೆ. ಆಮೇಲೆ ಇವರು ಎಲ್ಲ ನ್ಯೂಸ್ ಚಾನಲಲ್ಲೂ ಕೂಡ ಇದೇ ವರದಿ. ಇವತ್ತು ಕೃಷ್ಣಾಷ್ಟಮಿ, ಅದರ ಬಗ್ಗೆ ಸ್ವಲ್ಪ ಕಡಿಮೆ. ಜೈಲಿನಲ್ಲೇ ಪರಿಶೀಲನೆ ನಡೆಸಿದ ಡಿ ಜಿ ಪಿ ಮಾಲಿನಿ ಕೃಷ್ಣಮೂರ್ತಿ. ಜೈಲಿನಲ್ಲೇ ನೋಡಿ, ಒಂದು ಕೈಯಲ್ಲಿ ಮುಖದಲ್ಲಿ ಮಂದಹಾಸ ಅಂತೆ ದರ್ಶನ್ ಅವ್ರ ಬಗ್ಗೆ ಈ ರೀತಿ ಟಿ ವಿಯಲ್ಲಿ ಎಲ್ಲ ನ್ಯೂಸ್ ಚಾನಲಲ್ಲೂ ಸುದ್ದಿ ಹರಿದಾಡ್ತಿದೆ. ಅಧಿಕಾರಿಗಳು ಅವಕಾಶ ಕೊಟ್ಟಿದ್ದು ತಪ್ಪು. ಇವರ ವಿರುದ್ಧ ಈಗ ಎಫ್ ಐ ಆರ್ ದಾಖಲಾಗಿದೆ. ಈಗ ಮೂರು ಎಫ್ ಐ ಆರ್ ಆಗಿದೆ ಅಂತೆ. ಎಲ್ಲವೂ ದರ್ಶನ್ ವಿರುದ್ಧ ಎಫ್ ಐ ಆರ್ ಮಾಡಿದ್ದಾರಂತೆ. ಸಿಬ್ಬಂದಿ ಮಾತ್ರವಲ್ಲ, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಗುವುದು. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಪರಮೇಶ್ವರ್ ಹೇಳಿಕೆ. ಅವರು ಗೃಹ ಮಂತ್ರಿ, ಈಗಿನ ಗೃಹ ಮಂತ್ರಿ ಜಿ ಪರಮೇಶ್ವರ್. ಜಿ ಪರಮೇಶ್ವರ್ ಅವರು ಮೀಡಿಯಾದವ್ರ ಮುಂದೆ ಹೇಳೋದು, ಸಿಗರೇಟ್ ಯಾರು ತಂದು ಕೊಟ್ಟರು, ಟೀ ಯಾರು ತಂದು ಕೊಟ್ಟರು, ಕುರ್ಚಿ ಯಾರು ತಂದು ಹಾಕಿದ್ರು, ಇದೆಲ್ಲ ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಮೂರು ಎಫ್ ಐ ಆರ್ಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ, ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತದೆ ಅಂತ ಹೇಳಿದ್ದಾರೆ. ಓ, ಮೀಡಿಯಾದವರು ದರ್ಶನ್ ಅವರಿಗೆ ಅಲ್ಲಿಂದ ಊಟ ಹೋಗ್ತಾ ಇದೆ, ಬಿರಿಯಾನಿ ಅಲ್ಲಿ ಯಾವ ಹೋಟೆಲ್ಲು ಅಲ್ಲಿಗೂ ಬಂದುಬಿಟ್ಟಿದ್ದಾರೆ. ಜಯನಗರದ ಶಿವಾಜಿ ಹೋಟೆಲ್, ಮಿಲ್ಟ್ರಿ ಹೋಟೆಲ್ ಅಂತೆ, ಆ ಹೋಟೆಲಿಂದ ಸಪ್ಲೈ ಆಗ್ತಾ ಇತ್ತಂತೆ ಊಟ ಮೀಡಿಯಾದವ್ರ ಪ್ರಕಾರ. ಏಳು ಜೈಲಾಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರಂತೆ ಮತ್ತು ಹಿರಿಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದಾರಂತೆ.